ಇಲ್ಲ, ನಾವು ಯಾರು ಚೆನ್ನಾಗಿ ಅವ್ರಿಗೆ ಮುಸ್ಲಿಮರೇ ಹಿಂದೂವರೇ ಅದು ನೋಡಲ್ಲ, ಯಾರು ಚೆನ್ನಾಗವ್ರ ಅವ್ರಿಗೆ ಸಪೋರ್ಟ್ ಮಾಡೋದು.
ಹ್ಞೂ ಹ್ಞೂ ಅವ್ರಿಗೆ ಸಪೋರ್ಟ್.
ಹಂಗೆ ಅವರು ಜಮೀನು ಅವ್ರಿಗೆ ಅಂತ ನಾವು ಹೇಳಲ್ಲ.
ಎಷ್ಟು ವರ್ಷದಿಂದ ಹೇಳಲ್ಲ.
ಅವರು ಒಳ್ಳೆ ಇದ್ರೆ ಅವ್ರು ಒಳ್ಳೆ ಅಂತ ಹೇಳ್ತೀನಿ, ಅವ್ರು ತಪ್ಪಂದ್ರೆ ತಪ್ಪೇ ಹೇಳೋದು.
ಹ್ಞೂ ಹ್ಞೂ ಎಸ್ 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 ಹೌದು.
ಹಂಗೆ. ನಮ್ಮ ಹೆಸರು ನಯಾಸ್ ಪಾಷ ಅಂತ.
ಏನು ಸೊ ಇದು ಯಾವ ಊರು ನಾವು ಬಂದಿರೋದು?
ಇದು ಕೊಳಂಬಳ್ಳಿ.
ಕೊಡಂಬಳಿ. ಈಗ ಎಲೆಕ್ಷನ್ ಎಲ್ಲ ಓಟೆಲ್ಲ ಆಯ್ತಾ?
ಹ್ಞೂ, ಐತೆ.
ಓಟ್ ಹಾಕಿದ್ರಾ?
ಆಗಿದೆ.
ಓಕೆ, ಸೊ ಹೆಂಗಾಯ್ತು ಸರ್, ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಇಲ್ಲಿ JDS ಐತೆ, ಕಾಂಗ್ರೆಸ್ಸು ಐತೆ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಕಾಂಗ್ರೆಸ್ಗೆ ಜಾಸ್ತಿ ಐತೆ ಇಲ್ಲಿ.
ಕಾಂಗ್ರೆಸ್ ಜಾಸ್ತಿ ಐತೆ.
40% JDS ಅಂದರೆ 60% ಕಾಂಗ್ರೆಸ್ ಐತೆ.
ಕಾಂಗ್ರೆಸ್ ಅಂದರೆ
ನಾವೆಲ್ಲ ಕಾಂಗ್ರೆಸ್ಗೆ ಹಾಕಿರೋದು.
ಓಕೆ, ಅಂದರೆ ಮುಸ್ಲಿಮ್ಸ್ ಅವರೆಲ್ಲ ಆಲ್ಮೋಸ್ಟ್ ಕಾಂಗ್ರೆಸ್ಸೇನಾ?
ಅವ್ರು ಅದು ಸ್ವಲ್ಪ ಡಿವೈಡ್ ಆಗಿದೆ.
ಡಿವೈಡ್ ಆಗುತ್ತೆ.
ಒಂದು 5,000 6,000 ಮುಸ್ಲಿಮ್ ಅಂದರೆ ಒಂದು 20 ಚಿಲ್ಲರೆ ಕಾಂಗ್ರೆಸ್ ಪಕ್ಕ ಅಂತ ಹೇಳ್ತವ್ರೆ.
ಹ್ಞೂ ಹ್ಞೂ
ಅದು ಕನ್ಫರ್ಮ್ ಇಲ್ಲ, ಎಲ್ಲ ಹೇಳ್ತಾ ಇರೋದು.
ಓಕೆ ಓಕೆ, ಬಟ್ ಜಾಸ್ತಿ ಹಾಂ ಹಾಂ ಅದೇ ಅದೇ ನಿಮ್ಗೇನು ಗೊತ್ತು.
40% 60% ಫೈಟು ಚೆನ್ನಾಗೈತೆ ಅಂತ ಹೇಳ್ತವ್ರೆ ಎಲ್ಲ.
ಹಾಂ ಹಾಂ
ನೋಡಬೇಕು ಮುಂಜೆ ಏನಾಗುತ್ತೆ ಅಂತ.
40-60.
40-60 ಅಂತ ಹೇಳ್ತವ್ರೆ.
ಹ್ಞೂ
ಒಟ್ಟಿನಲ್ಲಿ ಕಾಂಗ್ರೆಸ್ ಬರ್ಬೋದು ಅಂತ ನಾವು ಹೇಳ್ತಾ ಇದ್ದೀನಿ.
ಓವರ್ ಆಲ್ ಮುಸ್ಲಿಮ್ಸ್ ಅಂತ ತೊಗೊಂಡ್ರೆ ಕಾಂಗ್ರೆಸ್ ಬಿಟ್ಟರೆ ಸೊ JDSಗೂ ಕೂಡ ಹೋಗಿದೆ ಒಟ್ಟು ಅದು.
ಅದೇ JDSಗೆ ಓವರ್ ಟೋಟಲ್ಲು ಮುಸ್ಲಿಮ್ ಅವರು 30,000 ಅವರೇ ಎಲ್ಲ ಚನ್ನಪಟ್ಟಣಗೆ ಪೂರ್ತಿ ಟೌನ್ ಎಲ್ಲ ಸೇರಿಸಿ ಅದೇ 20,000 ಬಿದ್ದಿದೆ ಕಾಂಗ್ರೆಸ್.
ಹ್ಞೂ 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 ಓಕೆ ಓಕೆ, ಒಂದು 20,000 ಕಾಂಗ್ರೆಸ್ಸೇ ಮುಸ್ಲಿಮ್ಸವರು ಮಾಡಿರ್ಬೋದು.
ಮಾಡೋರು ಅಂತ ಹೇಳ್ತವ್ರೆ.
ಓಕೆ ಓಕೆ, ಇಲ್ಲ ಜಾಸ್ತಿನೂ ಮಾಡಿರ್ಬೋದು, ಕಡಿಮೆನೂ ಮಾಡಿರ್ಬೋದು.
ಅದು ಪಕ್ಕ ಇಲ್ಲ, ಕನ್ಫರ್ಮ್ ಇಲ್ಲ. ಹಾಗೆ ಒಟ್ಟಿನಲ್ಲಿ ಕಾಂಗ್ರೆಸ್ ಅಂತ ಹೇಳ್ತವ್ರೆ, ನೋಡ್ಬೇಕು.
ಹೌದು. ಓಕೆ ಓಕೆ, ಓವರ್ ಆಲ್ ಯಾರು ಬರ್ಬೋದು, ನಿಖಿಲ್ ಅಥವಾ?
ಹೇಳೋಕ್ಕಾಗಲ್ಲ, ಬರೋ ಗಂಟ ಇದು ಎರಡು ಫೈಟ್ ಐತೆ,
ಹ್ಞೂ ಹ್ಞೂ ಎರಡು ಫೈಟ್ ಇದೆ.
ಎರಡಕ್ಕೆ ಓಟ್ ಎಲ್ಲ ಜನ ಹಾಕುವಾರೆ, ನೋಡಬೇಕು.
ಹ್ಞೂ ಓಕೆ, ಒಂದು ಅಂದಾಜು ಪ್ರಕಾರ
ನಮ್ಮ ಅಂದಾಜು ಕಾಂಗ್ರೆಸ್ ಬರ್ಬೋದು ಅಂತ.
ಕಾಂಗ್ರೆಸ್ ಬರ್ಬೋದು, ಯೋಗೀಶ್ವರ್ ಬರ್ಬೋದು.
ಯೋಗೇಶ್ವರು ಬರ್ಬೋದು ಅಂತ.
ಎಲ್ಲೆಲ್ಲ ಯೋಗೀಶ್ವರ್.
ಯಾಕಂದರೆ ಹಳೆಯವರು ಮೊದಲು ಎಲ್ಲ ಕೆಲಸ ಮಾಡೋರು ಚೆನ್ನಾಗಿ ಅವರು, ಹಳ್ಳಿಗವ್ರಿಗೆ ಎಲ್ಲ ಅವ್ರಿಗೆ ಬರ್ಬೋದು ಅವ್ರ ಚಾನ್ಸ್ ಅಂತ ಹೇಳ್ತವ್ರೆ.
ಹಾಂ ಹ್ಞೂ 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 ಸೊ ಓಕೆ, ಸೊ ಯಾಕೆಂದರೆ ಈಗ ಅಕಸ್ಮಾತ್ ಏನಾದ್ರು ಯೋಗೀಶ್ವರ್ಗೆ ಈ ಜಮೀರ್ ಅವ್ರು ಮಾತಾಡಿದ್ರಲ್ಲ, ಅದೇನಾದ್ರು ಪ್ರಾಬ್ಲಮ್ ಆಗ್ಬೋದಾ ಯೋಗೀಶ್ವರ್ಗೆ? ನಿಮ್ಗೆ ಗೊತ್ತಾ ನಿಮ್ಗೆ ಅದೇನೋ ಕಾಲ ಅಂತ ಏನೋ ಹೇಳಿದ್ರು ನೋಡಿ.
ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಗೊತ್ತಾಯ್ತು ಹಂಗೆ ಹೇಳೋರು ಅಂತ.
ಹಾಂ ಹ್ಞೂ
ಅವರು ಯಾವ ಸ್ಪೀಚ್ನ ಹಂಗೆ ಹೇಳೋದು, ಅವ್ರದ್ದು ಬಾಯಿಗೆ ಇದಿಲ್ಲ ಹಂಗೆ ಒಂದು ಏನು ಬಾಯಿಗೆ ಬಂದ್ಬಿಡ್ತಾ ಅದು ಹೇಳ್ಬಿಡ್ತಾರೆ ಅವರು.
ಹ್ಞೂ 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 ಹೇಳ್ಬಿಡ್ತಾರೆ ಅಷ್ಟೇ.
ಆಮೇಲೆ ಯೋಚನೆ ಮಾಡ್ತಾರೆ ಏನು ಹೇಳಿದ್ರು ಅಂತ, ಹಂಗೆ ಅವರು.
ಹ್ಞೂ ಆಮೇಲೆ ಸಾರಿ ಕೇಳೋದು.
ಆಮೇಲೆ ಸಹ ಹೇಳೋದು.
ಓಕೆ, ಅದೇನು ಮುಸ್ಲಿಂ ಈಗ ಜಮೀರ ಬೈ ಬಂದರೆ ಮುಸ್ಲಿಮ್ಸ್ ಅವರೆಲ್ಲ ಜಮೀರ್ ಕಡೆನೇ ಇರ್ತಾರಾ?
ಇಲ್ಲ, ನಾವು ಯಾರು ಚೆನ್ನಾಗಿ ಅವ್ರಿಗೆ ಮುಸ್ಲಿಮರೇ ಹಿಂದೂವರೇ ಅದು ನೋಡಲ್ಲ, ಯಾರು ಚೆನ್ನಾಗವ್ರ ಅವ್ರಿಗೆ ಸಪೋರ್ಟ್ ಮಾಡೋದು.
ಹ್ಞೂ ಹ್ಞೂ ಅವ್ರಿಗೆ ಸಪೋರ್ಟ್.
ಹಂಗೆ ಅವರು ಜಮೀನು ಅವ್ರಿಗೆ ಅಂತ ನಾವು ಹೇಳಲ್ಲ.
ಎಷ್ಟು ವರ್ಷದಿಂದ ಹೇಳಲ್ಲ.
ಅವರು ಒಳ್ಳೆ ಇದ್ರೆ ಅವ್ರು ಒಳ್ಳೆ ಅಂತ ಹೇಳ್ತೀನಿ, ಅವ್ರು ತಪ್ಪಂದ್ರೆ ತಪ್ಪೇ ಹೇಳೋದು.
ಹ್ಞೂ ಹ್ಞೂ ಎಸ್ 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 ಹೌದು ಅಲ್ವಾ?
ಹಂಗೆ ಅಕ್ಕ ತಮ್ಮ ಹಿಂಗೆ ಇರ್ಬೇಕು ಎಲ್ಲ. ಮುಸ್ಲಿಮ್ ಅವರು ಇದ್ರೆ ಅವರು ಅಷ್ಟೇ,
ಹ್ಞೂ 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 ಯೋಗೀಶ್ವರ್ ಯಾಕೆ ಇಷ್ಟ, ನಿಖಿಲ್ ಯಾಕೆ ಇಷ್ಟ ಇಲ್ಲ?
ಅವರು ಇಷ್ಟನೇ.
ಹ್ಞೂ
ಈಗ ಮೊದಲು ಅವ್ರಿಗೆ ಒಟ್ಟು ಹಾಕಿ ಒಡ್ಸಿರೋದು ಅವ್ರ ಅಪ್ಪಗೆ.
ಹ್ಞೂ ಹ್ಞೂ
ಈಗ ಒಂಚೂರು ಬಂದು ನೋಡಿಲ್ಲ ಅವರು ಏನಾಗಿದೆ ಏನಿಲ್ಲ.
ನೋಡಿ. ಓಕೆ.
ಈಗ ಈ ಸತಿ ಕಾಂಗ್ರೆಸ್ಗೆ, ಈಗ ಸರ್ಕಾರ ಕಾಂಗ್ರೆಸ್ ಇರೋದು, ಅವ್ರಿಗೆ ಸಪೋರ್ಟ್ ಮಾಡೋ ಸ್ವಲ್ಪ ಪವರ್ ಇರ್ತದೆ ನಮ್ಮೂರು ಅಂತ ಹಾಕಿದ್ದೀನಿ.
ಹ್ಞೂ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಪವರ್ ಇರುತ್ತೆ, ಹಳುಬ್ರು ಗೊತ್ತಿರೋರು ಬರ್ತಾರೆ.
ಹಾಂ, ಪವರ್ ಇರ್ತದೆ, ಎಲ್ಲ ಇರುತ್ತೆ ಅಂತ ಹೇಳ್ತವ್ರ.
ಹಾಂ ಹೌದಾ?
ಬೇರೆ ಏನಿಲ್ಲ ಅಷ್ಟೇ.
ಹ್ಞೂ ಹ್ಞೂ ಯಾರು ಬರ್ಬೋದು?
ನನ್ನ ವಿಚಾರಣೆ ಕಾಂಗ್ರೆಸ್ ಬರ್ಬೋದು ಅಂತ.
ಕಾಂಗ್ರೆಸ್
ಒಟ್ಟಿನಲ್ಲಿ ಎರಡು ಫೈಟ್ ಐತೆ, ಹೇಳೋಕ್ಕಾಗಲ್ಲ, ಎರಡು ಫೈಟ್ ಐತೆ.
ಫೈಟ್ ಇದೆ. ಹಾಂ, ಒಂದು ಕೈ ಮೇಲೆ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಒಂದು ಸ್ವಲ್ಪ ಅವರು
5,000 ಡಿಫ್ರೆನ್ಸಲ್ಲಿ ಬರ್ಬೋದು.
ಅಷ್ಟೇ, ಜಾಸ್ತಿ ಏನಿಲ್ಲ.
ಎಷ್ಟು ಹೇಳೋಣ?
ಸರ್ ಎಲ್ಲ ಓಟೆಲ್ಲ ಮಾಡಿದ್ರು ಸರ್ ನಾವು ಕೋಡಂಬಳ್ಳಿಯಿಂದ.
ಓಟೆಲ್ಲ ಹಾಕಿದ್ರಾ? ಹಾಂ, ಬಿಡೋಣ ಬಿಡೋಣ.
ಎರಡು ಸಮ ಸಮ, ಎರಡು ಸಮಬಲ ಇದೆ ಸರ್.
ಹಾಂ,
ಯಾವುದು ಅಂತ ಮಾತಾಡೋಕೆ ಹೇಳೋಕ್ಕಾಗಲ್ಲ.
ಓಕೆ.
ಇಲ್ಲಿ ಲೆಕ್ಕಾಚಾರ ನೋಡಿದ್ರೆ ಯೋಗೇಶೇ ಬರ್ಬೋದು ಅಂತ ಮೋಸ್ಟ್ಲಿ.
ಹ್ಞೂ, ಓಕೆ. ಯಾಕೆ ಅವ್ರು ಬರ್ಬೋದು ಅಂತ ಯಾವ ಥರ?
ಯಾಕೆಂದರೆ ನೀರಾವರಿ ಮಾಡವ್ರೆ, ಇಲ್ಲೊಂದು ಸ್ವಲ್ಪ ಈ ರೈತರಿಗೆ ಅನುಕೂಲ ಮಾಡಿಕೊಟ್ಟವ್ರೆ.
ಹಾಂ. ಹ್ಞೂ ಹ್ಞೂ
ಆ ಲೆಕ್ಕಾಚಾರ ನೋಡಿದ್ರೆ ಯೋಗೇಶ್ವರೇ ಬರ್ಬೋದು ಅಂತ ಸರ್.
ಹ್ಞೂ ನಿಖಿಲ್ ಹೊಸ ಹುಡುಗ, ಒಂದು ಅವಕಾಶ ಕೊಡಿ. ಅವಕಾಶ ಕೊಟ್ಟರೆ ಯೋಗೇಶ್ವರ್ಗಿಂತ ಚೆನ್ನಾಗಿ ಕೆಲಸ ಮಾಡ್ಬೋದಲ್ಲ ಅವನು.
ಮಾಡ್ತಾರೆ ಸರ್, ಜನಗಳಿಗೆ ಈಗ ಮಾಡಬೇಕಲ್ಲ ಸರ್.
ಹ್ಞೂ ಹ್ಞೂ ಈಗ ಆಲ್ರೆಡಿ ಮಾಡಿರೋರಿಗೆ ಓಟ್ ಕೊಡಬೇಕು.
ಹ್ಞೂ ಮಾಡಿ ಇಲ್ಲಿ ಮಾಡಿರೋರು ಅವ್ರನ್ನ ನೆನ್ಸ್ಕೊತಾರೆ ಸರ್.
ಹ್ಞೂ ಹ್ಞೂ
ಹ್ಞೂ ಈಗ ಯೋಗೇಶ್ಗೆ ಈ ಕಡೆ ಓಪನ್ ಜಾಸ್ತಿ ಯೋಗೇಶ್ವರ್ಗೆ ಮಾಡೋರು ಸರ್.
ಓಕೆ. ಈ ಕಡೆ ಅಂದರೆ ಈ ಕೊಡಂಬಳ್ಳಿ ಈ ಸರ್.
ಈ ಕಡೆ ಸರ್ ಅದು ಎರಡು ಅರ್ಧ ಅರ್ಧ ಆಗಿದೆ.
ಹೌದಾ? ನಿಮ್ಮೂರಲ್ಲೆಲ್ಲ ಹೆಂಗಾಗಿದೆ?
JDS ಇದೆ ಸರ್ ಇಲ್ಲಿ. JDS ಅರ್ಧ, ಕಾಂಗ್ರೆಸ್ ಅರ್ಧ ಇತ್ತು.
ಹಾಂ ಹಾಂ.
ಇವಾಗ ಈ ಸಾರಿ ಈ ಕಡೆ ಎಲ್ಲ ನೀರಾವರಿ ನೋಡ್ಬಿಟ್ಟು ಯೋಗೇಶ್ಗೆ ಜಾಸ್ತಿ ವೋಟ್ ಮಾಡಿರ್ಬೋದು.
ಹ್ಞೂ ಹ್ಞೂ ಓಕೆ, ನೀರಾವರಿ ನೋಡಿಬಿಟ್ಟು. ಸೊ ಸಿಕ್ಕಾಪಟ್ಟೆ ದುಡ್ಡು ಕೂಡ ಚೆಲ್ಲಿದ್ದಾರೆ.
ಹ್ಞೂ ಆಮೇಲೆ ಇದು ಗೃಹಲಕ್ಷ್ಮಿ ಬಿಟ್ಟಿ ಭಾಗ್ಯಗಳೆಲ್ಲ ಸರ್, ಅದರಿಂದ ಕಾಂಗ್ರೆಸ್ಗೆ ಜಾಸ್ತಿ ಲೇಡೀಸ್ ಎಲ್ಲ, ಮಹಿಳೆಯರು ಲೇಡೀಸ್ ಎಲ್ಲ ಜಾಸ್ತಿ ಬರ್ತಾ ಇದೆ ಅಂದ್ಬಿಟ್ಟು, ಅದೇ ಅಂದ್ಬಿಟ್ಟು ಸರ್ಕಾರ ಅದೇ ಅಂದ್ಬಿಟ್ಟು ಸರಿ ಕಾಂಗ್ರೆಸ್ಗೆ ಜಾಸ್ತಿ ಹೋಪ್ ಇದೆ ಸರ್.
ಹಾಂ ಹಾಂ ಹಾಂ. ಓಕೆ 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 ಓಕೆ. ಹ್ಞೂ ಹ್ಞೂ 2,000 ಬರ್ತಾ ಇದೆ, ಫ್ರೀ ಬಸ್ಸಸ್ ಇದೆ. ಹಾಂ, ಓಕೆ.
ಹ್ಞೂ ಹ್ಞೂ.
ಭಯ್ಯ, ನಿಮಗೂ 2,000 ನಿಮ್ಮ ಮನೇಲೂ ಬರ್ತಾ ಇದೆಯಾ?
ಹ್ಞೂ, ನಮ್ಮದು ಕೂಪನ್ ಆಗಿ ನಮ್ಮದು ಇನ್ನೂ ಇದಾಗಿಲ್ಲ.
ನಿಮ್ಮನೇಲಿ ನಿಮ್ಮ ವೈಫ್ ಏನೋ ಯಾರು ತಾಯಿ? ಹಾಂ.
3 ವರ್ಷ ಆಯಿತು ಕೂಪನಾಗಿ, ಇದು ಏನೂ ಆಗಿಲ್ಲ.
ಹ್ಞೂ ಹ್ಞೂ
ಇದು ಸರ್ಕಾರ ಬಂದ ಮೇಲೆ ಸ್ವಲ್ಪ ಕಷ್ಟ ಆಯಿತು ಕೂಪನ್ ಮಾಡೋಕ್ಕೆ.
ಹಾಂ, ಕೂಪನ್ ಅಂದರೆ ಕಾರ್ಡು ಕಾರ್ಡು.
ನಮ್ಮದು ರೇಷನ್ ಕಾರ್ಡ್ ಐತಲ್ಲ, ರೇಷನ್ ಕಾರ್ಡು 3 ವರ್ಷ ಆಯಿತು ಅಪ್ಲಿಕೇಶನ್ ಹಾಕಿ.
ಹಾಂ
ಮೊದಲು BJP ಇತ್ತಲ್ಲ, ಅದು BJPಯಿಂದ ರಿಜೆಕ್ಟ್ ಆಯಿತು.
ಹಾಂ ಹಾಂ. ಹ್ಞೂ
ತಿರ್ಗಾ ಈಗ ಅಪ್ಲೈ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವರು.
ಹ್ಞೂ
ಈಗ 2000 ಚಾಲು ಮಾಡೋ ಗಂಟ ಬಿಟ್ಟಿಲ್ಲ.
ಹ್ಞೂ
ನಮ್ಮ ಅಮ್ಮ ಅವ್ರಿಗೆ ಬರ್ತಾ ಹೋದೆ.
ಹ್ಞೂ ಹ್ಞೂ
ಈಗ ನಾವು ಹೊಸ ಕೂಪನ್ಗೆ ಹಾಕಿದ್ದೀವಿ, ಬರ್ತಾ ಇಲ್ಲ ನಮಗೆ, ಬರ್ತಾ ಇಲ್ಲ.
ಓಕೆ ಓಕೆ. ಇನ್ನೂ ಬರ್ತಾ ಇಲ್ಲ ಅದು. ಓಕೆ
ಅದು ಸ್ವಲ್ಪ ಹಿಡ್ದ ಕೂಪನ್ ಸ್ವಲ್ಪ ಬಿಟ್ಟು ಮಾಡ್ರೆ ಒಳ್ಳೆಯದು ಅಂತ ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ.
ಓಕೆ.
ಇದು wrightnews.